ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಾಡ್ಕೋ ತುಂಬ ಈಸಿ ಕೂಡ. ಶೇಂಗಾನ ತೊಗೊಳ್ಳೋಣ, ಹುರ್ಕೋಬೇಕು ಚೆನ್ನಾಗಿ, ಒತ್ತಿಸ್ಬೇಡಿ, ಹಂಗೆ ಮೀಡಿಯಮ್ ಸೈಜಾಗಿ ಹುರ್ಕೋಬೇಕು. ನೋಡಿ, ಈ ಥರ ಆದರೆ ಸಾಕು, ಇಷ್ಟೇ ಸಾಕು, ಜಾಸ್ತಿ ಹುರ್ಕೋಕೆ ಹೋಗಬೇಡಿ, ಒತ್ತೋಗುತ್ತೆ. ಅದನ್ನು ಮರಕ್ಕೆ ತಗೊಳ್ಳೋಣ. ಆ ಸಪ್ಪೆನ ಬೇರೆ ಮಾಡ್ಕೋಬೇಕು. ನೋಡಿ, ಸಪ್ಪೆ ಎಲ್ಲ ಆಚೆ ಬರಬೇಕು. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸಾಕು, ಜಾಸ್ತಿ ಏನು ಹಾಕೋಬೋದು, ನಾನು ಸ್ವಲ್ಪ ಹಾಕೋತಾ ಇದ್ದೀನಿ, ಒಂದು ಗಡ್ಡೆ ಸಾಕು ಇದಕ್ಕೆ. ಒಂದು ಮಿಕ್ಸಿ ಜಾರಿಗೆ ಹುರಿದಿಟ್ಟಿರೋ ಶೇಂಗಾ ಹಾಕೋತಾ ಇದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ. ನೋಡಿ, ಇದೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಯಲ್ಲಿ ರುಬ್ಕೋತಾ ಇದ್ದೀನಿ. ನೋಡಿ, ಈ ಥರ ಆದರೆ ಸಾಕು, ತುಂಬ ಸಣ್ಣ ಬೇಡ. ಶೇಂಗಿನ ಪುಡಿ ಚಟ್ನಿ ರೆಡಿ ಆಗುತ್ತೆ. ನೀವು ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಸಿಂಪಲಾಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಬೇಳೆ ಸಾರು ಜೊತೆಗೆ ಎಲ್ಲದರಲ್ಲೂ ಚೆನ್ನಾಗಿರುತ್ತೆ, ಚಪಾತಿಯಲ್ಲಿ, ರೊಟ್ಟಿಯಲ್ಲಿ. ನಾನಿಲ್ಲಿ ಒಂದು ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ಸಪ್ರೇಟಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಟೈಮ್ ತುಂಬ ಹಿಡಿಯಲ್ಲ, ಬೇಗ ಆಗುತ್ತೆ. ಸಿಂಪಲಾಗಿ ಮಾಡುವಂಥದ್ದು. ಮಾಡಿಟ್ಕೊಂಡ್ರೆ ಒಂದು ತಿಂಗಳು ಬರುತ್ತೆ. ಸಖತ್ತಾಗಿ ಬಂದಿದೆ ನೋಡಿ, ಎಲ್ಲದರಲ್ಲೂ ಚೆನ್ನಾಗಿರುತ್ತೆ ಶೇಂಗಿನ ಪುಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.